ಒಂದು ಚಿಕ್ಕ ಪ್ರಯತ್ನ ಮತ್ತೆ ಎರಡನೇ ಪ್ರಯತ್ನ ನಿಮ್ಮೆಲ್ಲಾರ ಪ್ರೋತ್ಸಾಹ ಇರಲಿ ಅಂತ ಕೇಳ್ಕೊತಾ ಇದೀನಿ ಚಿಕ್ಕ ಪುಟ್ಟ ತಪ್ಪುಗಳು ಡೆಫಿನೆಟ್ಲಿ ಇರುತ್ತೆ ಯಾವುದೋ ಒಂದು ಪ್ರಯತ್ನದಲ್ಲಿ ಚಿಕ್ಕ ಪುಟ್ಟ ತಪ್ಪುಗಳನ್ನ ಹೊಟ್ಟೆಲ್ಲಿ ಹಾಕೊಂಡು ಸ್ವಲ್ಪ ಒಳ್ಳೇದಿದ್ರೆ ಬರ್ಬಿಡಿ ಸರ್ ಥ್ಯಾಂಕ್ ಯು ಹಳ್ಳಿ ಹಳ್ಳಿ ನೇಟಿವಿ ಇರೋದ್ರಿಂದ ಆಫ್ಕೋರ್ಸ್ ಒಂದು ಹಳ್ಳಿ ಕ್ಯಾರೆಕ್ಟರ್ ಇದೆ ಆ ಊರಲ್ಲಿ ಅಲ್ಲೇ ಟ್ಯಾಂಕರ್ ಓಡ್ ಹುಡುಗನ ಕೆಲಸ ಮಾಡ್ಕೊಂಡು ಹಳ್ಳಿ ನೇಟಿವಿಟಿಯಲ್ಲಿ ಇರ್ತಕ್ಕಂತ ಹುಡುಗನ ಪಾತ್ರ ಅದ್ರ ಸುತ್ತಮುತ್ತ ನಡೆಯೋ ಒಂದು ಮರ್ಡರ್ ಇದರಿಂದ ಕತೆ ಹೇಳ್ಕೊಂಡೋಗುತ್ತೆ ಹುಡುಗನೆಯಲ್ಲಿ ಕರ್ಕೊಂಡೋಗುತ್ತೆ ಕರ್ಕೊಂಡು ಹೋಗಿದ್ದಾರೆ ಚಾಲೆಂಜ್ ಆಗಿತ್ತು ಸರ್ ಯಾಕಂದ್ರೆ ಹಳ್ಳಿ ವಾತಾವರಣ ಇರೋದ್ರಿಂದ ನಾನೊಂದು ಹದಿನೈದು ವರ್ಷ ಇಲ್ಲಿಲ್ಲ ಆಸ್ಟ್ರೇಲಿಯಲ್ಲಿ ಇದ್ದಿದ್ದು ದೆನ್ ಆಗೇನಿಲ್ ಬಂದು ಈ ಒಂದು ನೇಟಿವಿಟಿಗ ಅಡಾಪ್ಟ್ ಮಾಡಿಕೊಂಡು ಆ ಒಂದು ವಾತಾವರಣಕ್ಕೆ ಭಾಷೆ ಆಗಿರ್ಬೋದು ಆ ಒಂದು ಬಾಡಿ ಲ್ಯಾಂಗ್ವೇಜ್ ಆಗಿರ್ಬೋದು ನಮ್ದೆಲ್ಲ ಚೇಂಜ್ ಆಗಿಬಿಟ್ಟಿರುತ್ತೆ ಹೊರಗಿದ ತಕ್ಷಣ ಹುಚ್ಚುಚ್ಚಾಗಿ ಆಡ್ತಾ ಅಲ್ಲಿ ಇಲ್ಲಿ ಬಂದ ತಕ್ಷಣ ಮತ್ತೆ ನಾರ್ಮಲ್ ಆಗಿ ಆಗಬೇಕಾಗಿದೆ ಸೊ ಇಟ್ ವಾಸ್ ಚಾಲೆಂಜಿಂಗ್ ಬಟ್ ಪ್ರಯತ್ನ ಪಟ್ಟಿದ್ದೀವಿ ಶಕ್ತಿ ಮೀರಿ ಕೆಲಸ ಮಾಡಿದ್ದೀವಿ ಡೈರೆಕ್ಟ್ರಿ ಎಷ್ಟು ಮಾಡಿಸ್ಕೊಂಡಿದ್ರೆ ಅಷ್ಟು ಮಾಡಿದ್ದೀವಿ ಸರ್ ಪ್ರಯತ್ನ ಮಾಡಿದ್ದೀವಿ